ಪ್ರಕೃತಿ ನಮ್ಮ ಆರೋಗ್ಯದ ಪೋಷಕಿ. ಪ್ರತಿಯೊಂದು ಸಸ್ಯವೂ ಒಂದು ಔಷಧಿಯಂತೆ ಕೆಲಸ ಮಾಡುತ್ತದೆ. Nature is the nurturer of our health. Every plant acts like a medicine. ಪ್ರಕೃತಿಯ ಜೀವ ವೈವಿಧ್ಯತೆಯ ರಕ್ಷಣೆ ನಮ್ಮ ಬದುಕಿನ ಅಸ್ತಿತ್ವವನ್ನು ಕಾಪಾಡುವಂತೆ ಮಾಡುತ್ತದೆ. Protecting the biodiversity of nature ensures the existence of our lives. ಈ ದಿನ ಕರ್ನಾಟಕ ರಾಜ್ಯ ಔಷಧಿ ಗಿಡಮೂಲಿಕಾ ಪ್ರಾಧಿಕಾರ ಮತ್ತು ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಹಾಗೂ ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಕೊನೆಹಳ್ಳಿ ಇವರ ಸಹಯೋಗದಲ್ಲಿ ಕೇಂದ್ರ ಶುಷ್ಕ ವಲಯದ ರೈತರಿಗೆ ಔಷಧಿ ಬೆಳೆಗಳ ಕೃಷಿ ಮತ್ತು ಜೀವ ವೈವಿಧ್ಯದ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ದುಡ್ಡು ತರುವಂಥ ಕೆಲಸ ಕೊಟ್ಟು ಆರೋಗ್ಯವನ್ನು ಕೊಡುವಂಥ ಕೆಲಸ ಅಥವಾ ಕ್ಷೇತ್ರ ಅಂತಂದರೆ ಬಹುಶಃ ಈ ಕೃಷಿ ಮಾತ್ರ. ಆ ಕೃಷಿಯನ್ನು ಕೃಷಿ ಉದ್ಯಮದ ರೂಪದಲ್ಲಿ ನಾವು ಮಾಡ್ಕೊಂಡು ಹೋದಾಗ ಮಾತ್ರ ನಾವು ನಮ್ಮ ಆರೋಗ್ಯವೇ ಭಾಗ್ಯ ಅನ್ನೋದಕ್ಕೆ ಒಂದು ನಿಜವಾದ ರೂಪ ಕೊಡ್ತೀವಿ.
ಔಷಧೀಯ ಸಸ್ಯಗಳನ್ನು ಮರಿಬಾರದು. ನಾವು ಜಾಸ್ತಿ ಏನು ಇಂಗ್ಲಿಷ್ ಮೆಡಿಸಿನ್ ಅಂತ ತಗೊಂತ ಹೋದರೆ ಅದರ ಒಂದು ಕೆಟ್ಟ ಪರಿಣಾಮಗಳನ್ನು ನಾವೀಗ ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದ್ದೀವಿ. ನಮ್ಮ ಹಿಂದಿನ ಔಷಧೀಯ ಸಸ್ಯಗಳನ್ನು ನಾವು ಮತ್ತೆ ಉಳಿಸಿ ಬೆಳೆಸಬೇಕಾಗಿದೆ.
ನಮ್ಮದು ನ್ಯಾಷನಲ್ ಬಯೋಡೈವರ್ಸಿಟಿ ಅಥಾರಿಟಿ ಇದೆ, ಲೆವೆಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಹೆಡ್ ಕ್ವಾರ್ಟರ್ ಚೆನ್ನೈಯಲ್ಲಿ. ಆಮೇಲೆ ಸೆಕೆಂಡ್ ಸ್ಟೇಟ್ ಬಯೋಡೈವರ್ಸಿಟಿ ಬೋರ್ಡ್ ಉಂಟು ಸ್ಟೇಟ್ ಲೆವೆಲ್. ಪ್ರತಿಯೊಂದು ಸ್ಟೇಟಲ್ಲಿ ಒಂದು ಸ್ಟೇಟ್ ಬಯೋಡೈವರ್ಸಿಟಿ ಬೋರ್ಡ್ ಇದೆ.
ಭೂಮಂಡಲದಲ್ಲಿ ಮೂರು ಲಕ್ಷ ಸಸ್ಯ ಪ್ರಭೇದಗಳಿದಾವೆ. ನಾವೀಗ ಗಿಡಗಳು ನೋಡ್ಬೋದು, ಎಷ್ಟೊಂದು ಬೆಳೆಗಳಿದಾವೆ, ಮರ ಗಿಡಗಳು ಎಲ್ಲ ನೋಡ್ಬೋದು. ಆ ಥರದವು ಮೂರು ಲಕ್ಷ ಆ ಥರ ಗಿಡಗಳು ಇದಾವಂತೆ. ಅದರಲ್ಲಿ ನಾವು ಮನುಷ್ಯರು ಉಪಯೋಗಿಸ್ಕೊಂತಿರೋದೆಷ್ಟು, ನಮ್ಮ ಉಪಯೋಗಕ್ಕೆ ಬರ್ತಿರೋವು ಸರಾಸರಿ ಒಂದು ಲಕ್ಷ ಸಸ್ಯ ಪ್ರಭೇದಗಳು.
ಬೊಟಾನಿಕಲ್ ನೇಮ್ ಏನು ಅಂದ್ರೆ ವಿಥೇನಿಯಾ ಸೋಮ್ನಿಫೆರಾ ಅಂತ. ಬೊಟಾನಿಕಲ್ ಅಲ್ಲಿ ಅವರು ಕೂಡ ಹೇಳ್ತಾರೆ ಸೋಮ್ನಿಫೆರಾ ಅಂದ್ರೆ ಅದು ಒಳ್ಳೆ ನಿದ್ದೆಯನ್ನ ಕೊಡುವಂತದ್ದು. ಯಾರಿಗೆ ನಿದ್ದೆ ಬರಲು ಅವರು ಅಶ್ವಗಂಧವನ್ನ ತಗೊಂಡ್ರೆ ಒಳ್ಳೆ ನಿದ್ದೆ ಬರ್ತದೆ ಅಂತ. ಈ ತರ ಹಲವಾರು ಔಷಧಿ ಗುಣಗಳನ್ನ ಇರುವಂತ ಅಶ್ವಗಂಧನ ನಮ್ಮಲ್ಲಿ ಇಲ್ಲೆಲ್ಲ ಕನ್ನಡದಲ್ಲಿ ಹಿರೇಮದ್ದು ಅಂತ ಕರೀತಾರೆ. ಹಿರೇಮದ್ದು ಯಾಕೆ ಹಿರೇದು ಅಂದ್ರೆ ಅವ್ರಿಗೆ ನಾಟಿ ವೈದ್ಯರಿದ್ರಲ್ಲ, ನಾಟಿ ವೈದ್ಯರುಗಳಿಗೆ ಅದು ಯಾವುದೇ ಮದ್ದುಗಳು ಸಿಗದೆ ಇದ್ದಾಗ ಬರೀ ಇದನ್ನು ಒಂದನ್ನೇ ಹಸುಗಳಿಗಾಗ್ಲಿ, ಕುರಿಗಾಗ್ಲಿ, ಮನುಷ್ಯರಿಗಾಗ್ಲಿ ಇದನ್ನ ಕೊಟ್ಟು ಅದನ್ನ ಗುಣಪಡಿಸ್ತಾ ಇದ್ರು ಕಾಯಿಲೆಗಳನ್ನ. ಅದಕ್ಕೋಸ್ಕರ ಇದನ್ನ ಹಿರೇಮದ್ದು ಅಂತ ಒಂದು ಕ- ಕರೆದ್ರು. ಇದನ್ನ ಈಗ ಗದಗ್ ಭಾಗದಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಇದನ್ನ ಬೆಳೀತಾ ಇದ್ದಾರೆ. ಇಲ್ಲೂ ಕೂಡ ಡ್ರೈಯರ್ ಏರಿಯಾಗಳಲ್ಲಿ ಇದನ್ನ ಬೆಳೆದು ಆ, ಮಾರಾಟ ಮಾಡುವಂತ ಅವಕಾಶಗಳಿದೆ. ಹಂಗಾಗಿ ನೀವು ಯಾರು ಇಷ್ಟಪಡ್ತಿರೋ ಇಚ್ಛೆ ಇಚ್ಛೆ ಉಳ್ಳವರು I H R ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮಗೆ ಬೀಜ ಕೊಡ್ತಾರೆ. ನೀವು ಕೂಡ ಒಂದು ಸ್ವಲ್ಪ ಭಾಗದಲ್ಲಿ ಫಸ್ಟ್ ಒಂದು ಅರ್ಧ ಎಕರೆಯಲ್ಲಿ ಬೆಳೆದು ನೋಡಿ, ನಿಮಗೆ ಅದ್ರ ಬಗ್ಗೆ ಆಸಕ್ತಿ ಚೆನ್ನಾಗಿ ಅನಿಸಿದ್ರೆ ಮತ್ತೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ. ಇದು ಒಂದು ಅದಕ್ಕೋಸ್ಕರ ಎಲ್ಲರಿಗೂ ಆರೋಗ್ಯ. ಮತ್ತೆ ಇದನ್ನ ಇದು ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಕೆಜಿ ಇದೆ ಇದರ ಬೇರಿನ ಪ್ರೈಸ್. ಒಂದು ಕೆಜಿ ಬೇರಿಗೆ ಇನ್ನೂರಿಂದ ಇನ್ನೂರೈವತ್ತು ರೂಪಾಯಿ ಕೆಜಿ ಇದೆ. ಬಹಳಷ್ಟು ಇಂಡಸ್ಟ್ರಿ ಅವರು ತಗೊಳ್ತಾರೆ. ಹಂಗಾಗಿ ಆರೋಗ್ಯ ಮತ್ತು ಸಂಪತ್ತು ಅಂದ್ರೆ ನಿಮಗೆ ಬೇಕಾದಂತ. ಆಮೇಲೆ ಐದು ತಿಂಗಳು ಬೆಳೆ, ಶಾರ್ಟ್ ಟರ್ಮ್ ಕ್ರಾಪು. ನೀವು ಒಂದು ಮಳೆಗಾಲದ ನಂತರದಲ್ಲಿ ಹಾಕಿದ್ರೆ ನೆಕ್ಸ್ಟ್ ಏನು ಎರಡನೇ ಇದರಲ್ಲಿ ಹಾಕಿದಾಗ ಇದನ್ನ ಐದು ತಿಂಗಳಲ್ಲಿ ಇದನ್ನ ತೆಗಿಬಹುದಾಗಿದೆ. ಆಲ್ಟರ್ನೇಟ್ ಆಗಿ ನಿಮ್ಗೆ ಇದು ಒಂದು ಆದಾಯವನ್ನ ಕೊಳ್ಳುವಂತ ಒಂದು ಅವಕಾಶ ಇದೆ. ಇದನ್ನ ಮಾಡಿ ನೋಡಬಹುದು. ಒಬ್ರು ರೈತ ಮಾಡಿ ಯಶಸ್ಸು ಕಂಡಾಗ ಮತ್ತೊಂದು ನಾಲ್ಕು ಜನ ಹೋಗಿ ನೋಡಿ ಮತ್ತೆ ಅದನ್ನ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಹಂಗಾಗಿ ಬಳಸಿ ಬೆಳೆಸಿ ಅಂತ ಹೇಳ್ತಾ ಈ ಅಶ್ವಗಂಧದ ಬಗ್ಗೆ ನಿಮಗೆ ಆಸಕ್ತಿ ಮೂಡ್ಲಿ ಅನ್ನೋ ಕಾರಣಕ್ಕೆ ಇದನ್ನ ನಾವು ಪ್ರಮೋಟ್ ಮಾಡ್ತಾ ಇದ್ವಿ.
ಕೆಲವರು they will be thinking Ayurvedic medicine use ಮಾಡ್ತಾ ಇದೆ, ಬಟ್ ಏನೂ ಇಫೆಕ್ಟ್ ಇಲ್ಲ, ಯೂಸ್ ಇಲ್ಲ, ಏನು ಟ್ರೀಟ್ ಆಗೋದಿಲ್ಲ, ಅಲೋಪತಿಕ್ ಮೆಡಿಸಿನೇ ಬೇಕು. ಯಾಕೆ?
ಹೌದು, ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ ಅದಕ್ಕೆ ಅಡಿಕ್ಟ್ ಆಗಿರ್ತಾರೆ ಮೇಡಮ್.
ಹಾ ಮೀನ್ಸ್ ಮೆನಿ ಆಯುರ್ವೇದಿಕ್ ಮೆಡಿಸಿನ್ಸ್ ಅಲ್ಲಿ the real medicine ಇಲ್ಲ. ಅಶೋಕ ಅಶೋಕರಿಷ್ಟ ಅಶೋಕರಿಷ್ಟ ಗೊತ್ತಲ್ಲ, ಅಶೋಕರಿಷ್ಟದಲ್ಲಿ ಅಶೋಕ ಇಲ್ಲ, ಬೇರೆ ಏನೋ ಯೂಸ್ ಮಾಡ್ತಾ ಇದೆ, ಮತ್ತೆ ಹೆಂಗೆ ಅದು ಎಫೆಕ್ಟ್ ಆಗುತ್ತೆ? ಸೊ ಅದೇ ಮೋಸ್ಟ್ ಪ್ರಾಬ್ಲಮ್. ಎಲ್ಲ ಖಾಲಿ ಮಾಡಿದ್ದಾರೆ, ಕಾಡಲ್ಲೂ ಏನೂ ಸಿಗ್ತಾ ಇಲ್ಲ, ಎಲ್ಲ ಖಾಲಿ ಖಾಲಿ ಮಾಡಿ ಬೇರೆ ಏನೇನೋ ಗಿಡ ಮಿಕ್ಸ್ ಮಾಡಿಕೊಂಡು ಮೆಡಿಸಿನ್ ಮಾಡ್ತಾ ಇದೆ. ಸೊ ಅದೊಂದು ಮೇಜರ್ ಪ್ರಾಬ್ಲಮ್, ಅಡಲ್ಟ್ರೇಷನ್ ಅಂತ ಹೇಳ್ತೀವಿ ನಾವು. ಸೊ ಅದೊಂದು ಮೇಜರ್ ಪ್ರಾಬ್ಲಮ್. ಸೊ ಇದಕ್ಕೆಲ್ಲ ಏನು ಸೊಲ್ಯೂಷನು? ಆಯುರ್ವೇದಿಕ್ ಮೆಡಿಸಿನ್ ಇಫೆಕ್ಟ್ ಆಗಂದ್ರೆ ನಾವು ಕಲ್ಟಿವೇಶನ್ ಸ್ಟಾರ್ಟ್ ಮಾಡಬೇಕು. ಕ್ವಾಲಿಟಿ ಪ್ಲಾಂಟಿಂಗ್ ಮೆಟೀರಿಯಲ್ ಇಂದ quality cultivation, quality raw material ಸಿಗುತ್ತೆ. ಆ ರಾ ಮೆಟೀರಿಯಲ್ ಯೂಸ್ ಮಾಡಿ ಡ್ರಗ್ಸು ಇಲ್ಲಾಂದ್ರೆ ಮೆಡಿಸಿನ್ ಮಾಡಿದ್ರೆ ಅದು ಇಫೆಕ್ಟಿವ್ ಆಗುತ್ತೆ. ಸೊ ಅದೇ most important, we have to start cultivation.
Air quality index ಸೊನ್ನೆಯಿಂದ ಐವತ್ತು ಇದ್ರೆ ಉತ್ತಮ ಅಂತ ಹೇಳ್ತಾರೆ. ಸೊನ್ನೆಯಿಂದ ಐವತ್ತು ಇದ್ರೆ ಉತ್ತಮ ಅಂತ ಹೇಳ್ತಾರೆ. ಅದೇ ಐವತ್ತಕ್ಕಿಂತ ಜಾಸ್ತಿ ಆಗ್ತಾ ಹೋದ ಹಾಗೆ ಅದು ಉಸಿರಾಡಕ್ಕೆ ಅಷ್ಟು ಒಳ್ಳೆ ಗಾಳಿ ಅಲ್ಲ ಅಂತ ಹೇಳ್ತಾರೆ. ಆದ್ರೆ ದುರ್ದೈವ ಏನು ಅಂತಂದ್ರೆ ನಮ್ಮ ದೇಶದಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ನೂರಕ್ಕಿಂತ ಜಾಸ್ತಿ ಇರುವಂತ ಪ್ರದೇಶಗಳು ಬಹಳಷ್ಟು ಇದಾವೆ. ಇತ್ತೀಚೆಗೆ ಒಂದು ವರದಿ ಕೇಳಿದೆ, ಪಾಕಿಸ್ತಾನದ ಲಾಹೋರಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ ಒಂದು ಸಾವಿರಕ್ಕಿಂತ ಜಾಸ್ತಿ ಹೋಗಿದೆ ಅಂತ. ಅಂದ್ರೆ ನೀವು ಊಹೆ ಮಾಡಿ ಐವ ಶೇಕಡ ಐವತ್ತರಷ್ಟು ಇರ್ಬೇಕಾದ್ದು ಒಂದು ಸಾವಿರಕ್ಕಿಂತ ಜಾಸ್ತಿ ಹೋದ್ರೆ ಮನುಷ್ಯನಿಗೆ ಎಷ್ಟು ತೊಂದರೆ ಆಗ್ಬೇಡ.
ಮನುಷ್ಯನಿಗೆ ಇಷ್ಟು ಕಾಯಿಲೆಗಳು ಬರಬೇಡ. ಸೊ ಅದರಿಂದಾಗಿ ಈ ಏರ್ ಕ್ವಾಲಿಟಿ ಇಂಡೆಕ್ಸ್ ಅನ್ನೋದು ಬಹಳ ಮುಖ್ಯ. ಭೂಮಿ ಮೇಲೆ ಇರ್ತಕ್ಕಂಥ ಪಾಯಿಂಟ್ ಫೈವ್ ಪರ್ಸೆಂಟ್ ಮಾತ್ರ ಮನುಷ್ಯನಿಗೆ ಕುಡಿಯೋದಕ್ಕೆ ಯೋಗ್ಯವಾಗಿರುವಂತಹ ನೀರು ಅಂತ, ಅಂದ್ರೆ ಸಿಗ್ತಾ ಇರುವಂತಹ ನೀರು. ಆದ್ರೆ ಏನಾಗ್ತಾ ಇದೆ, ನಮ್ಮ ದೇಶದಲ್ಲಿ ನೀರಿನ ಅಭಾವ ಕಾಡ್ತಾ ಇದೆ. ಇವಾಗ ಪ್ರಸ್ತುತ ಸಿಚುವೇಶನ್ ಅಲ್ಲಿ ಏನಾಗಿದೆ ಅಂತಂದ್ರೆ, ಮನುಷ್ಯನಿಗೆ ಹತ್ತು ಲೀಟರ್ ನೀರು ಬೇಕು ಅಂತಿದ್ರೆ ಹೆಚ್ಚು ಕಡಿಮೆ ಹತ್ತು ಲೀಟರ್ ನೀರು ಅವನಿಗೆ ಸಿಗ್ತಾ ಇದೆ. ಒಂದೊಂದ್ ಕಡೆ ಕೊರತೆ ಇರ್ಬೋದು, ಬಟ್ ಸಿಗ್ತಾ ಇದೆ. ಆದ್ರೆ ಇನ್ನೊಂದು ಅಧ್ಯಯನ ಏನ್ ಹೇಳ್ತಾ ಇದೆ ಅಂತಂದ್ರೆ, ಇನ್ನು ಐದು ವರ್ಷ ಆದ ನಂತರ, ಕೇವಲ ಐದು ವರ್ಷ ಆದ ನಂತರ ಮನುಷ್ಯನ ಅವಶ್ಯಕತೆಗೆ ಹತ್ತು ಲೀಟರ್ ನೀರು ಬೇಕಿದ್ರೆ ಭೂಮಿಯಲ್ಲಿ ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥದ್ದು ಐದೇ ಲೀಟರ್ ನೀರಾಗುತ್ತೆ.
ಯಾವ ಜಾಗದಲ್ಲಿ ಆ ಗಿಡಗಳನ್ನ ಅಥವಾ ಕಟಾವು ಮಾಡಿ ಹಾಕ್ತೀರಿ ಆ ಜಾಗ ಜಾಗದಲ್ಲಿ ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಈ ತರದ್ ಯಾವುದು ಮಾಡ್ಲಿಕ್ಕೆ ಬಿಡಬಾರ್ದು. ಮತ್ತೆ ಸಾಂಕ್ರಾಮಿಕ ರೋಗ ಯಾರತ್ರ ಯಾರಿಗಾದ್ರೂ ಬಂದಿದ್ರೆ ಅವರು ಆ ಟೈಮಲ್ಲಿ ಅದು ಏನೋ ಅದು ಆ, ಆ ಕೃಷಿನ ಮಾಡಬಾರ್ದು. ಔಷಧಿ ಗಿಡಗಳದ್ದು ಅಥವಾ ಕಟಾವು ಮಾಡೋ ಅಂಥದ್ದು ಇರ್ಬೋದು, ಅದ್ರೊಳಗಡೆ ಹೋಗೋ ಅಂಥದ್ದು ಇರ್ಬೋದು, ಆ ಥರದ್ನ ಮಾಡ್ಬಾರ್ದು. ಆಮೇಲೆ ಕೆಲವರು ಗಾಯ ಆಗಿರ್ತದೆ, ಆ ಟೈಮಲ್ಲೂ ಸತ ಕಟಾವು ಮಾಡಿ ಏನ್ ಹಾಕಿರ್ತೀರಿ ಅದ್ರ ಮೇಲ್ಗಡೆ ಎಲ್ಲ ಓಡಾಡಬಾರ್ದು ಅಥವಾ ಅದ್ರ ಹತ್ರ ಹೋಗ್ಬಾರ್ದು. ಆದ್ರೆ ಇದು ಅಶೋಕ ಗಿಡ ಅಲ್ಲ, ಅಲ್ಲಿ ಏನು ಪಕ್ಕದಲ್ಲಿದೆ ಕೆಂಪು, ನೆಕ್ಸ್ಟ್ ಹಾ ಈ ಕೆಂಪು ಇದೆಯಲ್ಲ, ಇದು ಸೀತಾ ಅಶೋಕ. ಇದನ್ನ ಔಷಧಿಗೆ ಯೂಸ್ ಮಾಡೋದು. ಕೆಲವರು ಅಶೋಕ ಅಂತ ನೀವ್ ಹೇಳ್ತೀರಾ, ಇದನ್ನ ಇದನ್ನ ಈ ಗಿಡದ ತಗೊಂಡೋಗಿ ಉಪಯೋಗಿಸಿದ್ರೆ ಉಪಯೋಗ ಆಗಲ್ಲ. ಅದೇ ರೀತಿ ಇ- ಇದು ಸೀತಾ ಅಶೋಕ. ರಾಮಾಯಣದಲ್ಲಿ ಸೀತಾದೇವಿ ಮರದ ಕೆಳಗೆ ಇದ್ದು ಅಶೋಕ ಮರದ ಕೆಳಗಡೆ ಕೇಳಿರ್ತೀರಿ, ಇದೇ ಮರ.
ಯಾವುದಾದರೂ ಒಂದು ಸಸ್ಯದ ಒಂದು ಭಾಗ, ಭಾಗ ಅಂದ್ರೆ ಅದು ಎಲೆ ಆಗಿರ್ಬೋದು, ತೊಗಟೆ ಆಗಿರ್ಬೋದು, ಕಾಂಡ ಆಗಿರ್ಬೋದು, ಹೂವಾಗಿರ್ಬೋದು, ಬೀಜ ಆಗಿರ್ಬೋದು ಅಥವಾ ಬೇರು ಸಹ ಆಗಿರ್ಬೋದು. ಈ ಇಷ್ಟರಲ್ಲಿ ಯಾವ್ದಾದ್ರೂ ಒಂದೇ ಒಂದು ಆ, ಅಂಗ ಏನಾದ್ರೂ ಅದರಲ್ಲಿ ಔಷಧೀಯ ಗುಣನ ಒಳಪಟ್ಟಿದೆ ಅಂತಂದ್ರೆ ನಾವ್ ಅದನ್ನ ಔಷಧೀಯ ಸಸ್ಯ ಅಂತ ಹೇಳ್ತೀವಿ. ಔಷಧೀಯ ಸಸ್ಯಗಳು ಎಷ್ಟು ಪ್ರಮಾಣದಲ್ಲಿ ಇರ್ಬೇಕಿತ್ತು ಈ ಒಂದು ಆಹಾರ ಪದಾರ್ಥದಲ್ಲಿ, ಅಷ್ಟು ಪ್ರಮಾಣ ಇರೋದ್ರಿಂದ ಅದು ನಮ್ಮ ದೇಹಕ್ಕೆ ಎಷ್ಟು ಎಫೆಕ್ಟಿವ್ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಅದು ಗೊತ್ತಾದ್ಮೇಲೆ ಮಾತ್ರ ನೀವು ಅದನ್ನ ಔಷಧೀಯ ಸಸ್ಯದಿಂದ ಮಾಡಿದಂತಹ ಮೌಲ್ಯವರ್ಧಿತ ಆಹಾರ ಪದಾರ್ಥ ಅಂತ ಮಾರುಕಟ್ಟೆಗೆ ತರಬಹುದು.
ನಮ್ಮಲ್ಲಿ ಏನಾಗ್ತದೆ, ವಾತ ಪಿತ್ತ ಕಫ, ವಾತ ಪಿತ್ತ ಕಫ, ಪಿತ್ತ ಕಫ ಈ ತರ ಪ್ರಕೃತಿಗಳನ್ನ ಹೇಳ್ತೀವಿ, ಬದಲಾಗ್ತದೆ. ಎಲ್ಲರಿಗೂ ಕೂಡ ಒಂದೇ ಡೋಸೇಜ್ ಎಲ್ಲರಿಗೂ ವರ್ಕೌಟ್ ಆಗಲ್ಲ. ಒಬ್ರಿಗೆ ಒಂದು ಡೋಸೇಜ್ ಹೆಚ್ಚಾಗ್ತದೆ, ಒಬ್ರಿಗೆ ಕಡಿಮೆ ಆಗ್ತದೆ. ಹಂಗಾಗಿ ಅವರವರ ಪ್ರಕೃತಿಯನ್ನ ನೋಡ್ಕೊಂಡು ಔಷಧಿ ಅಂತ ಉಪಯೋಗಿಸುವಾಗ ಒಂದ್ಸರಿ ಡಾಕ್ಟರ್ ಅಡ್ವೈಸ್ ತಗೋಬೇಕಾಗ್ತದೆ. ಯಾಕ ಹಾ ಈಗ ಕೆಲವೊಂದು ಮನೆ ಮದ್ದು ಅಂತ ತುಂಬಾ ಸೇಫ್ ಅಂತ ಇದ್ದಾಗ ಅದಕ್ಕೇನು ಅಂತ ಸಮಸ್ಯೆ ಇಲ್ಲ. ಅಂದ್ರೆ ನೀವು ಶುಗರ್ ಲೆವೆಲ್ ಡೌನ್ ಮಾಡೋದಾಗ್ಲಿ, ಬಿ ಪಿ ಡೌನ್ ಆಗ್ತದೆ ಅನ್ನೋದಾಗ್ಲಿ, ಈ ತರದ್ ಏನಾದ್ರೂ ಇದ್ದಾಗ ಅದನ್ನ ಲೈಫ್ ಥ್ರೆಟ್ನಿಂಗ್ ಸ್ವಲ್ಪ ನಿಮ್ಮ ವೈಟಲ್ ಏನು ಮ- ಇದು ಇದೆ, ಅವುಗಳು ಹೆಚ್ಚು ಕಡಿಮೆ ಆಗ್ತದೆ ಅನ್ನೋದು ಅಂತ ಇದ್ರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡೇ ತಗೋಬೇಕಾಗ್ತದೆ. ಅದು ಕೂಡ ಈಗ ಸೌಂದರ್ಯ ಸೌಂದರ್ಯ ಸೌಂದರ್ಯವರ್ಧಕ ಕೆಲವೊಂದು ಇರ್ತದೆ. ನಾವೇನ್ ಹೇಳ್ತೀವಿ, ಅಲೋವೆರಾನು ಕೂಡ ಮುಂಚೆನೆ ಡೈರೆಕ್ಟ್ ಆಗಿ ಮುಖಕ್ಕೆ ಹಾಕಿ ಅನ್ನಲ್ಲ, ನೀವು ಕೈಗೆ ಅಪ್ಲೈ ಮಾಡಿ ನೋಡಿ. ಒಬ್ಬೊಬ್ಬರು ಪ್ರಕೃತಿಗೆ ಆಗಲ್ಲ, ಕೆಲವೊಬ್ಬರಿಗೆ ಅಲೋವೆರಾ ಹಚ್ಚಿದ್ರೆ ಮುಖ ಕಪ್ಪಾಗಿದ್ದನ್ನ ನೀವು ನೋಡಿರ್ಬೋದು. ಅದಕ್ಕೆ ಅದರಲ್ಲೆಲ್ಲ ಅದನ್ನ ತೊಳೆದು ಕ್ಲೀನ್ ಮಾಡಿ ಬಳಸ್ಲಿಕ್ಕೆ ಹೇಳ್ತೀವಿ. ಅದೇ ತರಾನೇ ಇಲ್ಲ, ಎಷ್ಟೋ ಜನಕ್ಕೆ ಅರಿಶಿನ ಆಗಲ್ಲ, ಎಷ್ಟೋ ಜನಕ್ಕೆ ಕೇಸರಿ ಆಗಲ್ಲ, ಎಷ್ಟೋ ಜನಕ್ಕೆ ರಕ್ತಚಂದನ ಆಗಲ್ಲ. ಅವರು ಫಸ್ಟ್ ಕೈಗೆ ಹಚ್ಕೊಂಡು ನಾಲ್ಕು ದಿವಸ ನೋಡಿ ಅವ್ರಿಗೆ ಅಲರ್ಜಿ ಆಗ್ತಿಲ್ಲ ಅಂದಾಗ ಮುಖಕ್ಕೆ ಸ್ವಲ್ಪ ಸೆನ್ಸಿಟಿವ್ ಸ್ಕಿನ್ ಇದೆ ಅನ್ನೋರು ಆ ತರ ಮಾಡ್ಬೇಕಾಗ್ತದೆ. ಹಾಗಾಗಿ ಔಷಧಿಗೂ ಆಹಾರಕ್ಕೂ ಏನ್ ವ್ಯತ್ಯಾಸ ಅಂದ್ರೆ, ಒಂದು ಡೋಸೇಜ್, ಎಷ್ಟು ಪ್ರಮಾಣದಲ್ಲಿ ತಗೊಳ್ತೀರಿ, ಯಾವಾಗ ತಗೊಳ್ತೀರಿ, ಊಟಕ್ಕಿಂತ ಮುಂಚೆ ತಗೊಳ್ತೀರಾ, ಊಟ ಆದ್ಮೇಲೆ ತಗೊಳ್ತೀರಾ ಅನ್ನೋದು ಅದೆಲ್ಲದೂ ಕೂಡ ಇದು ಆಗ್ತದೆ.